ನಮ್ಮದು ಶ್ರೀ ರೇಣುಕಾದೇವಿ ಅಣ್ಣಿಗೇರಿ ಕಡ್ಲಾ ಗ್ರೂಪ್ ರೀ. ನಮ್ಮದು ಶ್ರೀ ರೇಣುಕಾದೇವಿ ಸಾಕಿನ ಅಣ್ಣಿಗೇರಿ ಅಂತ ಆಡ್ತಾವ್ರಿ ಮರಿ. ಅಣ್ಣಿಗೇರಿ ಆಲ್ಮೋಸ್ಟ್ ಆಲ್ ಅಣ್ಣಿಗೇರಿ ಎಲ್ಲ ಟಗರು ನಮ್ಮ ಇದ್ದಂಗೆ ರೀ. ನಾವು ಆಡ್ಸಕತ್ತ ಈಗ ಒಂದು ಈ ಇತ್ತಿತ್ಲಾಗ ಹೊಸದಾಗಿ ಚಾಲು ಮಾಡೇವ್ರಿ. ಒಂದು 2 ವರ್ಷ ಆತ ಮರಿ ಆಡ್ಸಕತ್ತ. ಇದು ಅಣ್ಣಿಗೇರಿದಿ ರೇಣುಕಾದೇವಿ ಕಡ್ಲ ಅಂತ ಆಡ್ತೇವ್ರಿ. ಅದು ಗ್ರೂಪಿನ ಮರಿನ ರೀ ಅವು ಎಲ್ಲ. ಈ ಮರಿ ನಮ್ಗೆ ಕೊಡಿಸಿದ್ದು ಸಣ್ಣ ಮರಿ ಇದ್ದಾಗ ನಮ್ಮ ಗೋಪಾಲ್ ಮೇಸ್ತ್ರಿ ಅಂತೇಳಿ ಶಾಸ್ತ್ರಿ ಅವರು ಕೊಡಿಸಿದಾರೆ. ಮತ್ತು ಈ ಮರಿ ಬಗ್ಗೆ ಹೇಳ್ಬೇಕಂದ್ರೆ ಅಣ್ಣ, ಕಣದಾಗ ಒಂದು ಭಾಳ ಚಂದ ಆಟ ಆಡ್ತೈತ್ರಿ. ಎಲ್ಲರಿಗೂ ಎಲ್ಲರದ್ದು ಒಂದು ವಿಚಾರ ಏನಂದ್ರೆ ನಮ್ಮ ಟಗರ 50 ಹೊಡ್ತಾ ಆಡ್ಬೇಕು, 100 ಹೊಡ್ತಾ ಆಡ್ಬೇಕು ಅನ್ನೋ ಆಸೆ ಭಾಳ ಇರ್ತೈತ್ರಿ. ಅಂಥವ್ರಿಗೆಲ್ಲರಿಗೂ ಒಂದು ನನ್ನ ಮಾತು, ನನ್ನ ಮನಸ್ಸಿನ ಮಾತು ಒಂದು ಹೇಳ್ತೀನಿ ರೀ. ಏನಂದ್ರೆ 100 ಹೊಡ್ತಾ ಆಡಿಕೇಸಿ ಕಣ ಮಾಡೋಕಿನ 3 ಹೊಡ್ತಾ ಆಡಿಕೇಸಿ ಕಣ ಮಾಡಿದ ಮರಿ ಭಾಳ ತಾಳ್ಮೆಯಿಂದ ಇರ್ತೈತೆ ಅನ್ನೋದು ನಮ್ಮ ಅಭಿಪ್ರಾಯ ರೀ. ಈಗ 100 ಹೊಡ್ತಾ ಆಡಿಕೇಸಿ ಮರಿ ನುಗ್ಗಾಗೋಕಿನ 3 ಹೊಡ್ತಾ ಆಡಿ ಕಣ ಆಗಲಿ ಅಂಥದ್ದು ನಮ್ಮ ಒಂದು ವಿಚಾರ.
ಈ ಮರಿ ಎಷ್ಟು ವರ್ಷದಿಂದ ಕಟ್ಟಾತ್ತೀರಣ್ಣ?
ಮರಿ ಮೊದಲಾಗ್ಲಿಂತ್ರ ನಮ್ಮ ಹಿರಿಯರು ಎಲ್ಲರೂ ನಮ್ಮ ಅಜ್ಜಾರು ಎಲ್ಲರೂ ಕಟ್ಕೊಂತ ಬಂದಾರಿ. ನಾವು ಇತ್ತಿತ್ಲಾಗ ಈಗ ಹೊಸದಾಗಿ ಕ್ರೇಜ್ ಬಂದೈತ್ರಿ. ಈಗ ಹೊಸದಾಗಿ ಈಗ ಒಂದು 2-3 ವರ್ಷ ಆತ್ರಿ ಮರಿ ಕಟ್ಟಾಕತ್ತ.
ಈ ಮರಿ ಪೇಟಾಕ್ ಬಂದಿದ್ದೇನ ಯಾಕೆ ಬಂದಣ್ಣ?
ಈ ಮರಿ ಮಾರ್ಕೆಟಿಗೆ ಹೊಂಟಿತ್ರಿ ಹುಬ್ಬಳ್ಳಿ ಪ್ಯಾಟಿಗೆ. ದಾರ್ಯಾಗ ಬೈಕ್ನ್ಯಾಗ ತರಬಿಕೇಸಿ 10,800 ರೂಪಾಯಿ ಕೊಟ್ಟು ಸಣ್ಣ ಮರಿ ಇದ್ದಾಗ ತೊಗೊಂಬಂದಿದ್ರಿ ಅಣ್ಣ. ಇದು ನಮ್ಮ ಹುಡುಗರ ಕರೆಸಿ ಕೇಸಿ ಕೊಡ್ಸಿದ್ರಿ ಅಣ್ಣ.
ಮರಿದ ಆಟ ಹೆಂಗೈತಣ್ಣ ಆಟ?
ಆಟ ಭಾಳ ಹೊಡ್ತಾ ಆಡಂಗಿಲ್ಲ ರೀ ಅಣ್ಣ. ಅದು ಆಟ ಹೆಂಗಂದ್ರೆ ಮರಿ ಮುಂದಿನ ಮರಿ ಹೆಂಗೆ ಇರ್ತೈತಲ್ಲ ಅದ್ರ ಮ್ಯಾಗ ಆಡೋದ್ರಿ ಅಣ್ಣ. ಮುಂದಿನ ಮರಿ ಜೋರು ಇತ್ತಂದ್ರೆ ನಿಧಾನಕ್ಕೆ ಆಡತ್ರಿ, ಮುಂದಿನ ಮರಿ ನಿಧಾನ ಇತ್ತಂದ್ರೆ ಇದು ಜೋರು ಆಡತ್ರಿ.
ಈ ಮರಿದು ಟೋಟಲ್ ಎಷ್ಟು ಅದ ಕಣ?
ಇದ್ರ ಟೋಟಲ್ ಕಣ 25 ಆಗ್ಯಾವ್ರಿ ಅಣ್ಣ. ಹಾಲಲ್ಲಾಗ ಏನು ಬಹುಮಾನ ಆಗಿಲ್ರಿ. ಹಾಲಲ್ಲಾಗ ಯಾವ ಕಣಕ್ಕೂ ಹೋಗಿಲ್ರಿ ಟಗರ. ಎರಡಲ್ಲಾಗ 5 ಬಹುಮಾನ ಆಗ್ಯಾವ್ರಿ, ನಾಲ್ಕಲ್ಲಾಗ ಒಂದು 14 ಆಗ್ಯಾವ್ರಿ, ಆರಲ್ಲಾಗ ಒಂದು 6 ಕಣ ಆಗ್ಯಾವ್ರಿ ಅಣ್ಣ. ಎಂಟಲ್ಲಾಗ ಈಗ ರೀಸೆಂಟ್ ಒಂದು 3 ತಿಂಗಳಾತ್ರಿ, ಎಲ್ಲಿ ಎಂಟಲ್ಲಾಗ ತೆಗ್ದಿಲ್ರಿ ಅಣ್ಣ ಇನ್ನೂ ಕಣಕ್ಕೆ.
ಮುಂದೆಲ್ಲರೂ ತೆಗಿಯೋ ವಿಚಾರ ಐತಣ್ಣ?
ಅಣ್ಣ ಇನ್ನೂ ಸಣ್ಣ ಮರಿ ಐತಣ್ಣ, ಮೇಸ್ಕೊಂತೀವ್ರಿ ಅಣ್ಣ. ಇನ್ನೊಂದಿಷ್ಟು ದಿನ ಆರಾಮ, ಅದಕ್ಕೂ ಆರಾಮಿದ್ದಾಗ ನಾವು ಅನುಕೂಲ ಇದ್ದಾಗ ತೆಗಿತೀವ್ರಿ ಅಣ್ಣ. ಒಂದು ಯಾವ್ದಾರ ಒಂದು ಚಲೋ ಕಣ ನೋಡಿ ತೆಗಿತೀವ್ರಿ ಅಣ್ಣ.
ನಿಮ್ಮ ಮರಿ ಇಷ್ಟು ಕಣ ಮಾಡೈತಣ್ಣ, ಅದ್ರೊಳಗೆ ನಿಮ್ಮ ಇಷ್ಟವಾದ ಕಣ ಯಾವ್ದು?
ಎಲ್ಲ ಚಲೋ ಕಣನ ಆಗ್ಯಾವ್ರಿ ಅಣ್ಣ. ಪ್ರೀತಿಲ್ನೂ ಆಡೈತ್ರಿ, ಒಂದೊಂದು ತಾಲಿ ಆಟಕ್ಕೆ ಹಿಂದೆ ಮುಂದನೂ ಮಾಡೈತ್ರಿ. ಆದ್ರೆ ಚಲೋ ಕಣ ಅಂದ್ರೆ ಹಾವೇರಿ ಕಣಕ್ಕೆ ಹಾಕೊಂಡು ಹೋಗಿದ್ರಿ ಅಣ್ಣ.
ದುರ್ಗಾದೇವಿ.
ಹಾವೇರಿ ಕಣ ಅಲ್ಲಿ ಒಂದು ಚಲೋ ಆತ್ರಿ ಅಣ್ಣ ಕಣ. ಮತ್ತು ಸುತ್ತಮುತ್ತ ಚಲೋ ಚಲೋ ಮರಿ ಕುಡಿದ್ರಿ ಅಣ್ಣ. ಅಲ್ಲಿಯೂ ಫಸ್ಟ್ ಆತ್ರಿ ಹಾವೇರಿ ಕಣದಾಗ ಚಲೋ ಆಡ್ತ್ರಿ ಅಣ್ಣ ಅಲ್ಲಿ.
ನಿಮ್ಮ ಗ್ರೂಪ್ ಒಳಗೆ ಇದ್ರದ್ದು ಮೇಂಟೆನೆನ್ಸ್ ಅದ ಯಾರು ಮಾಡ್ತಾರಣ್ಣ?
ಈ ಗ್ರೂಪ್ನ್ಯಾಗ ನಮ್ಮ ಹುಡುಗರು ಅದಾರಿ, ಪ್ರವೀಣ್ ಅಂತದಾನ್ರಿ, ನಮ್ಮ ಅಪ್ಪಣ್ಣ ಅಂತದಾನ್ರಿ, ನಮ್ಮ ಅಣ್ಣಾರು. ನಾವಿದ್ರೆ ಆತು, ಇಲ್ಲಾಂದ್ರೆ ಆತು. ನಮ್ಮ ಹುಡುಗರು ಯಾರೋ ಇದ್ರು, ಈಗ ನಾವೀಗ ಮನೆ ಕಡೆ ಅದೇವಿ, ನಾವು ಇಲ್ಲಂದ್ರೂ ಕೂಡ ಯಾರಾದರೂ ಬಂದ್ ಕೇಸಿ ಮರಿದ ಆಗ್ಜೋಗ್ ಮಾಡ್ತಾರೆ ಅಣ್ಣ. ನಮ್ಮ ಹುಡುಗರು ಎಲ್ಲಾರು ಅದಾರಿ. ಬಂದ್ ಕೇಸಿ ಅದನ್ನ ಕಾಳಜಿ ಮಾಡೋದು, ಅದ್ರ ಕಡೆ ಹಾಳಿ ಏನಾರ ಬಿದ್ರು ಎಲ್ಲ ತೆಗೆಯೋದು, ಮರಿಗೆ ನೋಡ್ಕೊಳ್ಳೋದು ಎಲ್ಲ ನಮ್ಮ ಹುಡುಗರು, ನಮ್ಮ ಅಣ್ಣಿಗೇರಿ ಹುಡುಗರು ಯಾರೋ ಬಂದರು ಮರಿ ಕಡೆ ಮರಿ ಬಗ್ಗೆ ಕಾಳಜಿ ಭಾಳ ಮಾಡ್ತಾರಣ್ಣ.
ಈಗ ನಡೆಯತ್ತಿರೋದಣ್ಣ 6 ತಿಂಗಳ 8 ತಿಂಗಳ ಕಣದ ಬಗ್ಗೆ ಅಣ್ಣ ಏನು ಹೇಳ್ತಾರಣ್ಣ? ಬೈಕಿಂಗ್ ಕಣ ಅದು ಹೇಳ್ತಾರಣ್ಣ.
6 ತಿಂಗಳು 8 ತಿಂಗಳದ ಬಗ್ಗೆ ಆದ್ರೆ ನಮ್ಮ ಅಭಿಪ್ರಾಯ ಹೇಳ್ಬೇಕಂದ್ರೆ ಅಣ್ಣ, ನೀವು ಸದ್ಯದ ಮಟ್ಟಿಗೆ ಆಡಿಸ್ಕೊಳಕತ್ತೀರಲ್ಲ, ಮುಂದೆ ಅದ್ರ ಫ್ಯೂಚರ್ನ್ಯಾಗ ಮರಿ ಕೆಡ್ತಾವನ್ನೋ ಉದ್ದೇಶ ನಮ್ಮದು ಅಣ್ಣ. ನಾವೇನು ದೊಡ್ಡ ಯಜಮಾನ್ರಾಗಿ ಹೇಳಕತ್ತಿಲ್ಲ ಅಣ್ಣ, ಯುವಕರಾಗಿ ಎಲ್ಲರ ವತಿಯಿಂದ ಹಂಗೆ ಒಂದು ಮಾತು ಹೇಳತ್ತೀನಿ. ಈಗ ಸದ್ಯದ ಮಟ್ಟಿಗೆ 6 ತಿಂಗಳು 8 ತಿಂಗಳು ಮರಿ ಆಡ್ಸಿದ್ರಂದ್ರೆ ಮುಂದೆ ಫ್ಯೂಚರಿಗೆ ಅವಕ್ಕೆ ಭಾಳ ಹೊಡೆದು ಕುಂದಿರ್ತೈತಿ. ಆರಾಮ ಹಾಲಲ್ ಕಣನ ಕರೀರಿ, 6 ತಿಂಗಳದಾಗ ಏನು ಇಟ್ಟಿರಿ ಹಾಲಲ್ ಮರಿನ ಆಡಿಸ್ಕೋರಿ ಅಂತೇಳಿ ನಮ್ಮ ಅಭಿಪ್ರಾಯ ರೀ ಅಣ್ಣ.
ಈಗ ಬೈಕ್ ಅದು ಹೊಡೆದ ಮರಿಗೆ ಅವಕಾಶವಿಲ್ಲ ಅಂತ ಎಲ್ಲ ಎಲ್ಲ ಕಣ ತೆಗಿಯತ್ತಾರಣ, ಅದ್ರ ಬಗ್ಗೆ ಏನು ಹೇಳ್ತೀರಣ್ಣ?
ಅದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಅಣ್ಣ, ಅದೊಂದು ಚಲೋ ಮಾಡತ್ತಾರಂತ ಅನ್ಸಾಕತೈತ್ರಿ ಅಣ್ಣ. ಯಾಕಂದ್ರೆ ಈಗ ಒಂದು ಬೈಕ್ ಗೆದ್ದು ಬಹುಮಾನ ಗೆದ್ದ ಮರಿನ ಅದು ಹೆಂಗಂದ್ರೆ ಇದು ಒಂದು ಪೀಡ್ ಹೊಂಟೈತೆ ಅಂದ್ರೆ ಮರಿದು ಅದ ಮರಿ ಜಯಶಾಲಿ ಆಗುವಂಥ ಭಾಳ ಸಾಧ್ಯತೆ ಇರ್ತೈತೆ ಅಣ್ಣ. ಹಾಗಾಗಿ ಒಂದು ಬೈಕ್ ಹೊಡೆದ ಮರಿಗೆ ಅವಕಾಶ ಇಲ್ಲ ಅಂದ್ರೆ ಇನ್ನೊಬ್ಬ ಕಟ್ಟವಂಗೂ ಅನುಕೂಲ ಐತಣ್ಣ. ಇನ್ನು ಅವಂದು ಮರಿ ಬೈಕ್ ಹೊಡಿತಂದ್ರೆ ಅವಂಗೂ ಒಂದು ಆಸೆ ಬರುತ್ತೆ ಅನ್ನೋ ಒಂದು ಉದ್ದೇಶ ಅಣ್ಣ. ಎಲ್ಲಾರ ಮರಿನೂ ಕಣ ಹೊಡಿಬೇಕು ಅನ್ನೋದು ಅಭಿಪ್ರಾಯ
ಈ ಮರಿ ಅಣ್ಣ ಇಷ್ಟು ಕಣ ಮಾಡೈತಿ, ಈ ಮರಿದ ಯಾರು ವ್ಯಾಪಾರ ಕೇಳ್ಯಾರಣ್ಣ ನಿಮ್ಮ ಮರಿ?
ಅಣ್ಣ. ಈ ಮರಿ ಎರಡಲ್ಲಾಗ್ಲಿಂತ್ರ ನಾಲ್ಕಲ್ಲಾಗ್ಲಿಂತ್ರ ಆರಲ್ ಮಟನು ವ್ಯವಹಾರಕ್ಕೆ ಭಾಳ ಜನ ಗಂಟು ಬಿದ್ದಾರಣ್ಣ, ಕೊಟ್ಟಿಲ್ಲಣ್ಣ. ನಮ್ಗೆ ಎರಡಲ್ಲಾಗ 3.5 ಲಕ್ಷ ರೂಪಾಯಿಗೆ ಬೇಡಿದ್ರಣ್ಣ. ಎರಡಲ್ಲಾಗ 3.5 ಲಕ್ಷಕ್ಕೆ ಬೇಡಿದ್ರು, ನಾಲ್ಕಲ್ಲಾಗ 5 ಲಕ್ಷ ರೂಪಾಯಿಗೆ ಬೇಡ್ಯಾರ, ಆರಲ್ಲಾಗ ರಿಜೆಂಟ್ ಅಣ್ಣ. ಕಣದಾಗೂ 5 ಲಕ್ಷಕ್ಕೆ ಬೇಡಿದ್ರು, ಆಮೇಲೆ ಮನೆಗೆ ಬಂದ ಕೇಸಿ 6 ಲಕ್ಷ ರೂಪಾಯಿ ಮಟ್ಟ ಬೇಡ್ಯಾರಣ್ಣ, ಕೊಟ್ಟಿಲ್ಲಣ್ಣ. ಮರಿ ಸಾಕ್ಬೇಕಂತ ಮಾಡೇವಣ್ಣ, ಪ್ರೇಮಕ್ಕೆ ಇಟ್ಕೊಂಡೇವಣ್ಣ.
ಈಗ ಆಗುತ್ತಿರೋ ಕಣದಾಗ ರಾಮ್ಪುರಿ ಮತ್ತು ಮರಿಗಳನ್ನ ಬ್ಯಾನ್ ಮಾಡತ್ತಾರ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸುಮಾರು ಅದ್ರ ಬಗ್ಗೆ ಏನು ಹೇಳ್ಬೇಕಂದ್ರೆ ಅಣ್ಣ, ನಮ್ಮ ಸೈಡಿನು ಕರ್ನಾಟಕದ ಮರಿ ಜವಾರಿ ಮರಿ ಆಗ್ತಾವ್ರಿ ಅಣ್ಣ. ಅವು ಹಲ್ಲಾಗ ಎರಡಲ್ಲಿಂದ ನಾಲ್ಕಲ್ಲಾಗ ಆಡ್ಬೇಕಂದ್ರೆ 4 ತಿಂಗಳ 4.5 ತಿಂಗಳಕ್ಕಂದ್ರೆ ಅವು ನಾಲ್ಕಲ್ಲ ಆಗಿಬಿಡ್ತಾವ್ರಿ ಅಣ್ಣ. ರಾಂಪುರಿ 8 ತಿಂಗಳ 6 ತಿಂಗಳ 10 ತಿಂಗಳ ಮಟ್ಟ ಬರ್ತೈತ್ರಿ ಅಣ್ಣ. ಹಾಗಾಗಿ ಅವರು ಬ್ಯಾನ್ ಮಾಡ್ತೀವಿ ಅನ್ನೋದು ಒಂದು ಅವ್ರು ಏನು ಮಾಡ್ತಾರಲ್ರಿ, ಒಂದು ವಿಚಾರ ಮಾಡಿದ್ರೆ ಯೋಗ್ಯನ ಅನಿಸ್ತೈತ್ರಿ. ಅದು ಹಾಲಲ್ಲಾಗ 2 ವರ್ಷ, ಎರಡಲ್ಲಾಗ 1 ವರ್ಷ, 3 ವರ್ಷ. ಈಗ 3 ವರ್ಷದ ಟಗರಿಗೆ ನಮ್ಮ 16 ತಿಂಗಳದ ಟಗರಿಗೆ ವ್ಯತ್ಯಾಸ ಆಕೈತೆ ಅನ್ನೋದಕ್ಕೆ ಅವರು ಯೋಚನೆ ಮಾಡ್ಕೇಶ ಬ್ಯಾನ್ ಅಂತ ಹೇಳ್ತಿರ್ತಾರನ್ರ ಅಣ್ಣ.
ಇಷ್ಟು ವರ್ಷದಿಂದ ಮರಿ ಕಟ್ಟಿರಣ್ಣ, ಅದ್ರೊಳಗ ಯಾವ್ದಾರ ಕೆಟ್ಟ ಟೈಮ್ ಅಂತ ಬಂದೈತಣ್ಣ ನಿಮಗೆ?
ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಅಣ್ಣ, ಒಂದು ಕಣದಾಗ ಆದಂಥ ವಿಷಯ ಹೇಳ್ತೀನಿ ರೀ ಅಣ್ಣ. ನಮ್ಮ ಮರಿನ ಹೊಡೆಸ್ಬೇಕಂತೇಳಿ ಅವತ್ತು ಭಾಳ ಪ್ರಯತ್ನ ಪಟ್ರಣ್ಣ, ಆದರೂ ಮರಿ ಹೊಳ್ಳೈತಣ್ಣ ಆ ಕಣದಾಗ. ಆ ಕಣದಾಗ ಭಾಳ ದುಃಖ ಆತಣ್ಣ ನಮ್ಗೆ. ಯಾಕಂತೀರಿ ಅದು ಅದ್ರ ಜೀವನದೊಳಗೆ ಅಷ್ಟು ಹೊಡೆತ ಆಡಿದ್ದಿಲ್ಲ ಅಣ್ಣ. ನಮ್ಮ ಕಣ್ಣು ಮುಂದೆ ನಮ್ಮ ಮರಿ ಬಿದ್ದಿದ್ದು ನೋಡ್ಕೇಸಿ ಭಾಳ ತ್ರಾಸ ಮಾಡ್ಕೊಂಡ್ ಬಂದಿವಣ್ಣ ನಾವು. ಅದೊಂದು ಮರಿಲಾರ್ದ ಘಟನೆ ನಮ್ಮ ಮರಿಗೆ, ಅದೊಂದು ಅದಂಥದ್ದು ಮರಿಲಾರ್ದ ಘಟನೆ ಅಣ್ಣ.
ಈಗ ಹೊಸ್ದಾಗಿ ಮರಿ ಕಟ್ಟಿ ಶೋಕ್ ಮಾಡ್ಬೇಕಂತಿರ್ತಾರಣ್ಣ, ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಣ್ಣ?
ಈಗ ಹೊಸ್ದಾಗಿ ಮರಿ ಕಟ್ಟಾರ ಅನ್ನೋರು ಅವ್ರಿಗೆ ಬುದ್ಧಿ ಹೇಳೋಕಿನ ಮೊದಲ ರೀ ಅಣ್ಣ, ನಾವು ಹೊಸ್ದಾಗೆ ಮಾಡೇವ್ರಿ. ಅವ್ರಿಗೂ ಒಂದು ನಮ್ಮ ಕಡೆಯಿಂದ ಒಂದು ಮಾತು ಹೇಳ್ತೀನಿ, ಇದು 3 ತಿಂಗಳು ಮರಿ ತಂದು ಕೇಸಿ ಸಾಕು ಕೇಸಿ ಕಟ್ಟಾರ್ಗ ಒಂದು ನಿಮ್ಗೆ ವಿಶೇಷ ಸೂಚನೆ ಹೇಳ್ತೀನಿ ರೀ.
ಅದು ಸಣ್ಣದಿದ್ದಾಗ ಅದನ್ನು ತಾಯಿನ ಅಗಲ್ಸಿದ ಕೂಡಲೇ ನಾವು ಅನ್ಕೊಂಡಷ್ಟು ದೊಡ್ಡ ಟಗರ್ ಆಗಂಗಿಲ್ಲ. ಕಟ್ಟೋರು ಅದಿರಿಲ್ಲ, 5-6 ತಿಂಗಳದ ಮರಿನ ತಂದು ಕಟ್ಕೋರಿ. ಅದು ನಿಮ್ಮ ಕಡೆ ಫುಡ್ಡು ತಿಂತೈತಿ, ಹೊಟ್ಟೆ ತಿನ್ನಾಕ, ಮೇವು ತಿನ್ನಾಕ, ಕಾಳು ತಿನ್ನಾಕ ನಿಮ್ಗೆ ಅನುಕೂಲ ಆಕೈತಿ. ಯೋಚನೆ ಮಾಡಿ ಸ್ವಲ್ಪ ಜಾತ್ಯಾಗ ಸುದ್ದಿ ಇರುವಂಥ ಮರಿ ಕಟ್ಟಿದ್ರೆ ಮುಂದೆ ನಿಮ್ಗೆ ಬೆಲೆ ಬಾಳ್ತೈತಿ ಅನ್ನೋದು ನಮ್ಮ ವಿಚಾರ ಐತ್ರಿ ಅಣ್ಣ.
ಅಣ್ಣ, ಈ ಮರಿಗೆ ರೇಣುಕಾದೇವಿ ಅಂತ ಹೆಸರಿಡಕ್ಕೆ ಕಾರಣ ಅಣ್ಣ?
ನಾವು ನಮ್ಮ ಗ್ರೂಪಿಂದ ರೇಣುಕಾದೇವಿ ಹೆಸರಿಟ್ಟು ಮರಿ ಆಡಿಸ್ಬೇಕಂದ್ರೆ ಕಾರಣ ಏನಂದ್ರೆ ಅಣ್ಣ, ಒಂದು ಯಾವುದೋ ನನ್ನ ವಿಷಯಕ್ಕೆ ಊರಿಗೆ ಹೋಗಿದ್ದೆ ಅಣ್ಣ. ನಾನು ಊರಿಗೆ ಹೋದಾಗ ಅವತ್ತು ಶುಕ್ರವಾರ ಇದ್ದಿದ್ದಿಲ್ಲ, ಮಂಗಳವಾರ ಇದ್ದಿದ್ದಿಲ್ಲ ಅಣ್ಣ. ಮಠ ಮಠ ಮಧ್ಯಾಹ್ನ ಎಲ್ಲಮ್ಮನ ಮೂರ್ತಿ ಸ್ವಲ್ಪ ಒಂದು ತಾವಲೆ ಕಂಡಂಗೆ ಆತಣ್ಣ. ದೇವ್ರಿಗೆ ಗುಡಿ ಕಂಡಲ್ಲ ನಾನು ಕೈ ಮುಗಿದ ಇನ್ಮ್ಯಾಗ ನಾ ಎಲ್ಲಮ್ಮನ ಹೆಸ್ರ ಮ್ಯಾಗ ಆಡಿಸ್ಬೇಕು, ಈ ಒಮ್ಮೆ ಹೆಸರಿಟ್ಟು ನೋಡ್ತೀನಿ, ಮರಿ ಆಡ್ತಂದ್ರೆ ಇದು ಎಲ್ಲಮ್ಮನ ಹೆಸ್ರ ಮ್ಯಾಗ ಕಂಟಿನ್ಯೂ ಆಡಿಸ್ಕೊಂತ ಹೋಕೆ ನಾನು ಒಂದು ಉದ್ದೇಶ ಇಟ್ಕೊಂಡು ಹೇಳಿ ಅದೇ ಹೆಸ್ರ ಮ್ಯಾಗ ನಾವು ಅವತ್ತು ಆಡ್ಸಿದ್ವಿ ಅಣ್ಣ. ಅಲ್ಲಿಂತ್ರ ಮರಿ ಭಾಳ ಚಲೋ ಆಡೋದಕ್ಕೆ ನಾವು ಈಗ ಸದ್ಯಕ್ಕೆ ಆಡ್ಸೋದು ಎಲ್ಲಮ್ಮನ ಹೆಸ್ರ ಮ್ಯಾಗ ಆಡ್ಸಾಕತ್ತೀವಣ್ಣ, ಮುಂದೆ ಆಡ್ಸ್ಕೊಂತ ಹೋಕ್ಕೇವಣ್ಣ. ಇನ್ನು ಯಾವಾಗಿದ್ರು ರೇಣುಕಾದೇವಿ ಆಕೆ ಆಶೀರ್ವಾದ ಇರೋ ಮಟ್ಟನೂ ಆಕೆ ಹೆಸ್ರ ಮ್ಯಾಗ ಆಡ್ಸ್ಕೊಂತ ಹೋಕ್ಕೇವಣ್ಣ ಮರಿ.
ಅಣ್ಣ, ನೀವು ಟಗರ್ ಕಟ್ಟಿ ಇಷ್ಟು ದೊಡ್ಡ ಹೆಸರು ಮಾಡಕ್ಕೆ ಸಾತ್ಗಾರ ಯಾರ್ಯಾರಣ್ಣ?
ಅಣ್ಣ, ನಾವು ಟಗರು ಕಟ್ಟಿ ಎಷ್ಟು ದೊಡ್ಡ ಹೆಸರು ಮಾಡಕ್ಕೆ ಅನ್ನೋಕಿನ ನಮ್ಮ ಇಡೀ ಎಲ್ಲ ಅಣ್ಣಿಗೇರಿ ಒಳಗೆ ಟಗರು ಎಲ್ಲರೂ ಕಟ್ತಾರಣ್ಣ. ಎಲ್ಲರೂ ಅಭಿಮಾನನು ಎಲ್ಲರೂ ಟಗರ್ ಮ್ಯಾಗ ಐತಣ್ಣ. ಎಲ್ಲರ ಮನೆ ಮಠ ಎಲ್ಲರೂ ಹೋಕ್ಕೇವಿ, ಎಲ್ಲರ ಶೆಡ್ಡಿಗೆ ಎಲ್ಲರೂ ಹೋಕ್ಕೇವಿ, ಯಾರ ಮ್ಯಾಗ ಭೇದ ಭಾವ ಇಲ್ಲ, ಎಲ್ಲರೂ ಅಣ್ತಮ್ರ ಹಂಗದೇವಿ. ಮತ್ತು ಇಲ್ಲೇ ನಮ್ಮ ಮಾವರಾದ್ರ ಸಂತೋಷ್ ಅವರು ಅದಾರ, ಎಲ್ಲರೂ ನಮ್ಮ ಓಣಿ ಹಿರಿಯರು, ನಮ್ಮ ಗುರು ಹಿರಿಯರು ಅದಾರ, ನಮ್ಮ ಯಜಮಾನ್ರು ಅದಾರ. ಎಲ್ಲ ಇಡೀ ಓಣಿನೂ ನಮ್ಗೆ ಸಾಥ್ ಕೊಡ್ತೈತೆ ಅಣ್ಣ. ಇಡೀ ಊರ ನಮ್ಗೆ ಸಪೋರ್ಟ್ ಮಾಡ್ತೈತಿ. ನಾವು ಅವ್ರ ಮರಿಗೆ ಏನಾದರೂ ಆದ್ರೆ ಅವ್ರ ಮರಿ ನಾವು ನೋಡಕ್ಕೆ ಹೋಕ್ಕೇವಿ, ಅವ್ರು ನಮ್ಮ ಮರಿಗೆ ಏನಾರ ಆಗೈತೆ ಅಂದ್ರೆ ಏ ನಿಮ್ಮ ಮರಿ ಹಿಂಗೆ ಆಗೈತೆ ಅಂತೇಳಿ ಎಲ್ಲರೂ ಬರ್ತಾರೆ. ಎಲ್ಲರ ಸಹಕಾರ ಇದ್ದಿದ್ದಕ್ಕೆ ಈ ಮಟ್ಟಕ್ಕೆ ಮರಿ ಬೆಳ್ದೈತೆ ಅಣ್ಣ.
ಸಂತೋಷಣ್ಣ, ರವಿ ಅಣ್ಣ ಹೇಳ್ದಂಗ ಈಗ ಬರೋ ಹೊಸ ಶೋಕ್ದಾರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಅಣ್ಣ, ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದ್ರೆ 5ಲಿಂತ 6 ತಿಂಗಳದ ಮರಿ ತೊಗೊಂಬಂದು ಜೋಪಾನ ಮಾಡ್ಬೇಕಣ್ಣ. ಮೊದಲೇ ಮಾತು ವಾಪಸ್ ಜವಾರಿ ಮರಿ ಕಟ್ಬೇಕು, ಒಳ್ಳೆ ಮರಿ ತೊಗೊಂಬಂದು ಕಟ್ಬೇಕು. ಎತ್ತರ ಉದ್ದ ಬೀಸ ಚಲೋ ಇರುವಂಥ ಗಡ್ಡೆಯಾಗಿರುವಂಥ ಮರಿ ಚಲೋ ಮರಿ ತೊಗೊಂಬಂದು ಸಾಕ್ಬೇಕು. ಮತ್ತೊಂದಣ್ಣ, ಆ ಮರಿ ಆಡಿಸ್ಬೇಕನ್ನೋ ಶೋಕಿ ಬರಾಕುಂತೈತೆ ಅಂದ ಬಳಕ ಇನ್ನೊಬ್ಬರ ಮಾತು ಕೇಳಕ್ಕೆ ಹೋಗ್ಬಾರ್ದಣ್ಣ. ಇನ್ನೊಬ್ಬರ ಮಾತು ಕೇಳಿ ಮೋಸ ಮಾಡೋದು, ನನ್ನ ಮರಿ ಬೆಳಕಿ ಬರ್ಬೇಕಂತೇಳಿ ಕ್ಯಾರ ಮೋಸ ಮಾಡಿ ಎತ್ತರಕ್ಕೆ ಬೆಳೆಯೋದು, ಅದೊಂದು ಮೋಸ ಮಾತ್ರ ಮಾಡಕ್ಕೆ ಹೋಗ್ಬಾರ್ದಣ್ಣ. ನಮ್ಮ ಮರಿ ಕಡೆಗೆ ಆಡ್ಬೇಕನ್ನೋ ತಿಂಡಿ ಇತ್ತಂದ್ರೆ ಆಡೇ ಆಡ್ತೈತಣ್ಣ. ಯಾರು ಇನ್ನೊಬ್ಬರು ಬೆನ್ನ ಹತ್ತಿಕ್ಯಾರು ಹೋಗಿ ಮೋಸ ಮಾಡ್ಬೇಕು, ಆಡಿಸ್ಬೇಕು, ನಮ್ಮ ಹೆಸರು ಭಾಳ ಬೆಳಕಿ ಬರ್ಬೇಕಂತೇಳಿ ಮೋಸ ಮಾಡಕ್ಕೆ ಹೋಗ್ಬೇಡ್ರಣ್ಣ. ಯಾಕಂದ್ರೆ ನೀವು ಮೋಸ ಮಾಡಕ್ಕೆ ಅಂದ್ರೆ ಮನುಷ್ಯರಿಗೆ ಮಾಡಲ್ಲ. ಮೊದಲೇ ಮಾತು ಹೇಳ್ಬೇಕಂದ್ರೆ ಮೂಗ್ ಪ್ರಾಣಿ ಮಾಡ್ತೀರಿ ನೀವು. ಮೂಗ್ ಪ್ರಾಣಿ ಮಾಡಿದ್ರೆ ಅದ್ರಲ್ಲಿಂದ ನಿಮ್ಗೇನು ಲಾಭ ಐತೆ ಅಂತ ಕೇಳಕ್ಕೆ ಬಿಡ್ತೀನಿ ಅಣ್ಣ. ಮತ್ತೊಂದು ಏನಾಯ್ತು ಗೊತ್ತೈತೆ ಅಣ್ಣ, ಖುಷಿಲಿ ನೀವು ಚಂದಂಗೆ ಕಟ್ಟಿಕ್ಯಾರ ನೀವು ಬೆಳ್ಯಾಕ ಕುಂತೀರಿ ಅಂದ್ರೆ ಇನ್ನೂ ಬರುವಂಥ ಯುವಕರು ಏನಾದಾರಲ್ಲ ಚಂದಂಗೆ ನೋಡಿ ನಾನು ಕಟ್ಬೇಕು, ನಾನು ಬೆಳಕಿಗೆ ಬರ್ಬೇಕು ಅನ್ನೋ ಅಂಥದ್ದು ಕುತೂಹಲ ಬರ್ತೈತಿ.
ಆಶೆಗೆ ಬಿದ್ದಕ್ಯಾರ ಮರಿ ಕಟ್ತಾರೆ, ಚಲೋ ಒಳ್ಳೆ ಒಳ್ಳೆ ಮರಿ ಕಟ್ಟಿಕ್ಯಾರ ಅವರು ಕೂಡ ಹೆಸರು ಮಾಡ್ತಾರೆ. ಇದು ಮೋಸ ಅನ್ನೋದು ಬಂತಂದ್ರೆ ಏನೈತಲ್ಲ, ಕಡೆ ತನಕ ಮೋಸದ್ಲೇನ ಹೋಗುತ್ತಾ ಹೊರತೆಗೆ ನಿಯತ್ಲಿಂತ್ರ ಯಾವುದೋ ಮರಿ ಮುಂದೆ ಬರೋಕೆ ಸಾಧ್ಯ ಇಲ್ಲ ಅಣ್ಣ. ಅನ್ಯಾಯ ಮಾಡಕ್ಕೆ ಹೋಗ್ಬೇಡ್ರಿ ಯಾರಿಗೂ, ಒಳ್ಳೆ ಮರಿ ಕಟ್ರಿ, ತಾನಾಗ ಹೆಸರು ಮಾಡ್ತೈತಿ
ಮರಿದು ಫುಡ್ಡಿಂದ ಹೇಳ್ರಣ್ಣ, ಅಂದ್ರೆ ಊಟ ಅದಕ್ಕೆ ಏನೇನು ಹಾಕ್ತಾರಣ್ಣ ಹುಳ್ಳಿಗಿಲ್ಲ ಅದು?
ಅಣ್ಣ. ಬೆಳಗ್ಗೆ ಶೆಡ್ನಾಗ್ಲಿಂದ್ರ ತೆಗಿಕ್ಕಿಂತ ಮೊದಲ ಅಣ್ಣ ಮರಿಗೆ ಫಸ್ಟ್ಗೆ ನೀರು ಕುಡಿಸ್ತೇವಣ್ಣ. ಬೆಳಗ್ಗೆ ನೀರು ಕುಡಿಸಿದ ಬಳಿಕ ಏನೈತಲ್ಲ ಅಣ್ಣ, ಮರಿ ಹೊರಗಡೆ ಹಿಡ್ಕೊಂಬಂದು ಗೂಟಕ್ಕೆ ಹಾಕ್ತೇವಣ್ಣ. ಗೂಟಕ್ಕೆ ಹಾಕಿದ ಬಳಿಕ ಏನೈತಲ್ಲ ಅಣ್ಣ, ಒಂದು 15-20 ನಿಮಿಷ ಬಿಟ್ಟು ಸ್ವಲ್ಪ ಒಂದು 5 ml ಅಷ್ಟು ನಾವು ಟಾನಿಕ್ ಹಾಕ್ತೇವಣ್ಣ. ಟಾನಿಕ್ ಹಾಕಿದ ಬಳಿಕ ಇನ್ನೊಂದು 15-20 ನಿಮಿಷ ಬಿಟ್ಟು ಅಷ್ಟು ಹಾಲು ಹಾಕಿ ಆಮೇಲೆ ನಂತರ ಹೊಟ್ಟಿಡ್ತೇವಣ್ಣ. ಹೊಟ್ಟಿಟ್ಟಿದಾದ ಬಳಿಕ ಮುಗಿತಣ್ಣ ಅಷ್ಟೇ. ಆಮೇಲೆ ಮತ್ತು ಮಧ್ಯಾಹ್ನ ಮೇಲೆ ನಾವು ಕೆಲ್ಸಕ್ಕೆ ಹೋಗಿರ್ತೇವಣ್ಣ. ಮಧ್ಯಾಹ್ನ ಬರ್ತೇವೆ, ಮಧ್ಯಾಹ್ನ ಬಂದು ಮತ್ತೊಮ್ಮೆ ನೀರು ತೋರಿಸ್ತೇವೆ. ನೀರು ತೋರಿಸಿ ಹೊಟ್ಟಿಟ್ಟು ಬಿಟ್ಟು ಬಿಡ್ತೇವಣ್ಣ. ಉಳ್ಳಿ ಗಿಳಿ ಮೇಯಿಸ್ತೇವಣ್ಣ. ಒಂದು ಪೋಣ ಕೆಜಿ 1 ಕೆಜಿ ಅಷ್ಟು ಉಳ್ಳಿ ಒತ್ತೇವಣ್ಣ. ಒತ್ತಿದಾದ್ಮೇಲೆ ಒಂದು ಅರ್ಧ ತಾಸು ಬಿಟ್ಟು ಸ್ವಲ್ಪ ಭಾಳ ದೂರ ಹೋಗಲ್ಲ ಅಣ್ಣ, ಇಲ್ಲಿಂತ್ರ ಒಂದು 500 ಮೀಟ್ರ್ ಇಲ್ಲ 200 ಮೀಟ್ರ್ ಇಷ್ಟು ವಾಕ್ ಮಾಡ್ಕೊಂಬಂದು ಮತ್ತೆ ಕಟ್ಬಿಡ್ತೇವಣ್ಣ ಅಷ್ಟೇ ಅಣ್ಣ.
ಸರಿ ಅಣ್ಣ, ಪರಿಚಯ ಹೇಳ್ರಿ, ನಿಮ್ದು ಪರಿಚಯ ಹೇಳ್ರಿ ನಿಮ್ದು.
ನಮಸ್ಕಾರ. ನನ್ನ ಹೆಸರು ಧರ್ಮರಾಜ್ ಚಂದ್ರಪ್ಪ ಹರಣಶಿಕಾರಿ. ನಾನು ಅಖಿಲ ಭಾರತ ದಲಿತ ಸಮಾಜದ ಹೋರಾಟ ಸಮಿತಿಗೆ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ದಿವಸ ಪ್ರಪ್ರಥಮವಾಗಿ ಅಣ್ಣಿಗೇರಿಗೆ ಆಗಮಿಸಿದಂಥ ಟಗರು ಪ್ರೇಮಿ ಅನ್ನುವಂಥ ಒಂದು ಚಾನಲ್ನವ್ರಿಗೆ ನಮ್ಮ ಅಣ್ಣಿಗೇರಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದಾದ ನಂತರ ಈ ಟಗರ್ ಅನ್ನುವಂಥದ್ದು ಏನೈತಲ್ಲ, ಈಗಿನ ಶೋಕಿ ಆಗಿಬಿಟ್ಟೈತಿ. ಮೊದಲು ಏನು ಇವೆಲ್ಲ ಇದ್ದಿಲ್ಲ. ಈಗ ಟಗರ್ ಅನ್ನೋದು ಏನೈತಿ, ಆ ಟಗರನ್ನು ನಾವು ಜೋಪಾನ ಮಾಡಲಿಕ್ಕೆ ಇವತ್ತು ಆ ಟಗರಿನವರು ಎಷ್ಟು ಶ್ರಮ ಪಡ್ತಾರಂತ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಅದನ್ನು ಕಟ್ಟುವುದಾಗಲಿ ತರುವುದಾಗಲಿ ಅದನ್ನು ಭಾಳ ಜವಾಬ್ದಾರಿ ಬೇಕು. ಅದನ್ನು ಮೇಯಿಸೋದಿರಲಿ, ಅದನ್ನು ಒಂದು ನೀರು ಕುಡಿಸೋದಿರಲಿ, ಆರಾಮಿದ್ದಾಗ ದವಾಖಾನೆ ತೋರಿಸೋದಾಗಲಿ, ಇಂಥವೆಲ್ಲ ಮಾಡೋಕೆ ಭಾಳ ಶ್ರಮ ಪಡ್ತಾರೆ. ಆಮೇಲೆ ಅವರು ಒಂದು ಯಾವುದೇ ಕಣಕ್ಕೆ ಹೋಗ್ಬೇಕಂದ್ರೆ ಒಂದು ಟಗರಿನ ಹಿಂದೆ 20 ಹುಡುಗರು ಅದನ್ನು ಒಂದು ಪ್ರೇಮದಿಂದ ಹೋಗ್ತಾರೆ ಅವರು. ಇವತ್ತು ನಮ್ಮ ಟಗರು ಆಡಬೇಕು, ನಮ್ಮ ಟಗರು ಆಡಿದ್ದು ನಾವು ನೋಡಬೇಕು, ನಮ್ಮ ಟಗರು ಒಂದು ಫೈನಲ್ ಗೆದಿಬೇಕು ಅನ್ನುವಂಥ ಒಂದು ಹುಮ್ಮಸ್ಸಿಟ್ಕೊಂಡು ಮುಂದೆ ಹೋಗ್ತಾರೆ. ಅದು ರೇಣುಕಾದೇವಿ ಒಂದು ಆಶೀರ್ವಾದಲಿದ್ದ ಇವತ್ತಿಗೂ ಅದು ಆಗ್ತಾ ಬರ್ತಿದೆ. ನಮ್ದು ಅಷ್ಟಲ್ಲ, ಅಣ್ಣಿಗೇರಿ ಒಳಗೆ ಎಲ್ಲ ಸುಮಾರು 40-50 ಟಗರು ಜೋಪಾನ ಮಾಡ್ಯಾರ. ಇದೇ ಥರ ಅವ್ರಿಗೂ ಒಂದು ಇಂಥದೇ ಮುಂದೆ ಅಣ್ಣಿಗೇರಿಗೆ ಒಂದು ಹೆಸರು ಬರುವಂಥ ಟಗರನ್ನು ಜೋಪಾನ ಮಾಡಿ ಮುಂದೆ ಒಳ್ಳೆಯ ಹೆಸರು ತಲ್ಲಂತ ಹೇಳಿ ಅಣ್ಣಿಗೇರಿ ಅವ್ರಿಗೆ ಎಲ್ಲ ಅಣ್ಣಿಗೇರಿ ವತಿಯಿಂದ ತಮ್ಮೆಲ್ಲರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ನಿಜವಾಗಿ ಹೇಳ್ಬೇಕಂದ್ರೆ ಇವತ್ತು ಭಾಳ ಖುಷಿಯಾಗಿದೆ. ಯಾಕಂದ್ರೆ ನಾವು ಟಗರು ಅಂದ್ರೆ ಏನು ಬಿಡ, ಅವರವರು ಜಗಳ ಮಾಡ್ತಾರೆ, ಕೂಡ್ತಾರೆ, ಆಡಿಸ್ತಾರೆ, ಬರ್ತಾರಂತ. ಇವತ್ತಿನ ದಿವಸ ನಾನು ನೋಡಿ ನನಗೆ ಭಾಳ ಸಂತೋಷ ಆಗೈತೆ. ನಾನು ಒಂದು ಟಗರು ಜೋಪಾನ ಮಾಡ್ಬೇಕಪ್ಪ, ನನಗೂ ಒಂದು ಚಾನಲ್ ಚಾನಲ್ನಾಗ ನಮ್ಮ ಟಗರು ಒಂದು ಬರಬೇಕು, ನಾವು ಟಗರಲ್ಲಿದ್ದ ನಾಲ್ಕು ಜನರಿಗೆ ಬೆಳಕಿಗೆ ಬರ್ತೀವಿ ಅನ್ನುವಂಥದ್ದು ಉದ್ದೇಶ ಮಾತಾಡಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಸರ್ವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ.
ಅಣ್ಣ, ನಿಮ್ಮ ಅನಿಸಿಕೆ ಹೇಳ್ರಿ ಅಣ್ಣ.
ಅಣ್ಣ, ಈಗ ಅನಿಸಿಕೆ ಅಂದ್ರೆ ನೋಡ್ರಿ ಅಣ್ಣ, ಎಷ್ಟು ಖುಷಿ ವಿಚಾರ ಅಂದ್ರೆ ನಮ್ಮ ಅಮೋಘ ಸಿದ್ದೇಶ್ವರ ಮರಿ ಮಾಲಕರಾತು, ಅಣ್ಣಿಗೇರಿ ಸಿಪಾಯಿ ಮರಿ ಮಾಲಕರಾತು, ಬಡವ ಸಾಕಿದ ಬಹದ್ದೂರುಲಿ ಸಿಪಾಯಿ ಮಾಲಕರಾತು, ವಾಪಸ್ ನಮ್ಮ ರಾಯಲ್ ಸಿಂಹ ಮರಿ ಮಾಲಕರಾತು, ಇಂಥ ಎಲ್ಲರೂ ಬಂದು ಕೇಸಿ ನಮ್ಗೆ ಈ ಥರ ಸಪೋರ್ಟ್ ಮಾಡತ್ತಾರ. ಇದು ಮೊದಲಿಂತನೂ ಮಾಡ್ಕೊತದಾರ. ಇದೇ ರೀತಿ ಅವ್ರ ಮರಿನೂ ಬೆಳಕಿಗೆ ಬರಲಿ, ಅವ್ರ ಮರಿ ಬಂದಾಗ ಇದೇ ರೀತಿ ಒಂದು ಚಾನಲಿಗೆ ನಾವು ಹೋಗಿ ಅವ್ರಿಗೆ ಒಂದು ಸಪೋರ್ಟ್ ಮಾಡ್ತೇವೆ ಅನ್ನೋದು ನಮಗೆ ಯೋಚನೆ ಐತಣ್ಣ.
ಆಗಲ್ಲಿ ಹೇಳ್ದಂಗೆ ರವಿ ಅವ್ರು ಹೇಳಿದ್ರು 8 ತಿಂಗಳ 9 ತಿಂಗಳ ಕಣ ನಡ್ಯಾಕತ್ತಾವು, ಮುಂದಿನ ಫ್ಯೂಚರ್ಗೆ ಇದಾಕೈತೆ ಅಂತಂದು. ಆದಷ್ಟು ಎಲ್ಲ ಟಗರು ಪ್ರೇಮಿಗಳಿಗೆ ಕೇಳ್ಕೊಳ್ಳೋದು ಏನಂದ್ರೆ, ಈಗ 8-9 ತಿಂಗಳು ಹೋಗೈತಿ, ಈಗ 3 ತಿಂಗಳ 4 ತಿಂಗಳ ಅಂತೇಳಿ ಮರಿಗಳನ್ನು ಕಣ ಕರೆಯಕತ್ತಾರ. ಇದು ಮಾಡೋದು ತಪ್ಪು ಅಂತಂತ ಎಲ್ಲ ಟಗರು ಪ್ರೇಮಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ಮಾಡೋದ್ರಿಂದ ಮುಂದೆ ಎಲ್ಲ ಇದಕ್ಕೂ ತೊಂದರೆ ಆಕೈತೆ ಅನ್ನೋದನ್ನು ಹೇಳ್ತೀನಿ. 8-9 ತಿಂಗಳು ಟಗರಿನ ಕಳಗನ ಆದಷ್ಟು ಎಲ್ಲ ಟಗರು ಪ್ರೇಮಿಗಳು ಈ ಟಗರು ಪ್ರೇಮಿ ಯೂಟ್ಯೂಬ್ ಚಾನಲ್ನಲ್ಲಿ ನೋಡ್ತಕ್ಕಂಥ ಎಲ್ಲರಿಗೂ 8 ತಿಂಗಳ 9 ತಿಂಗಳ ನಡೆಯುವಂಥ ಕಣನ ಬಂದ್ ಮಾಡಿರಿ ಅನ್ನೋದನ್ನು ಸ್ವ ಇಚ್ಛೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಆದಷ್ಟು ಅದನ್ನ ಏನೈತಿ ಇನ್ನೂ 2 ತಿಂಗಳು ಹಿಡಿದು ಬಿಟ್ರೆ ಹಲಲೊಳಗೆ ಆಡ್ತೈತಿ ಮರಿ, ಅದು ಇನ್ನೂ ಫ್ಯೂಚರ್ ಇರ್ತೈತೆ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಹೊಳ್ಳಿ ಈ ರೇಣುಕಾದೇವಿ ಟಗರು ಕಡ್ಲ ನಮ್ಗೆ ಇಷ್ಟವಾದ ಆಟ ಅಂದ್ರೆ ಇಲ್ಲೇ ನಮ್ಮ ಊರ ಪಕ್ಕ ಒಂದು 10 ಕಿಲೋಮೀಟ್ರ್ ನೆಲುಡಿ ಕಣದಾಗ ಫೈನಲ್ ಮ್ಯಾಚ್ ನಮ್ಗೆ ಇಷ್ಟವಾದದ್ದು ಆಟ ಅಂದ್ರೆ ಫೈನಲ್ ಮ್ಯಾಚ್ ಫಸ್ಟ್ ವಿನ್ನರ್ ಅವತ್ತು ಭಾಳ ಆಡಿ ಗೆದ್ದೈತ್ರಿ. ಹೊಳ್ಳಿ ಇಲ್ಲೇ ಎಲ್ಲ ಬಹದ್ದೂರುಲಿ ಮಾಲಕರು ಅದಾರ, ದಾವಲ್ ಮಲಿಕ್ ಅದಾರ ರೀ, ರಾಯಲ್ ಸಿಂಹ, ಅಮೋಘ ಸಿದ್ದೇಶ್ವರ ಎಲ್ಲ ಮಾಲಕರು ಮರಿಗಳೂ ಅದಾವೆ ರೀ. ಈಗ ಅವರು ಈಗ ಸತತ ಕಣದಾಗ ಅದಾವೆ ರೀ. ಇದು 2 ವರ್ಷದಲ್ಲಿ ಈಗ ಆದಷ್ಟು ಬೆಳಕಿಗೆ ಬಂದಂಥ ಟಗರ್ ಅಂದ್ರೆ ಈಗ ರೇಣುಕಾದೇವಿ ರೀ. ಅದೇ ರೀತಿ ಬಡವ ಬಸ್ ಹಾಕಿದ ಬಹದ್ದೂರುಲಿಗಳು ಮೊನ್ನೆ ಈಗ ಅವರು ಒಂದು 2-3 ಕಣ ಆದವು ರೀ. ಇಲ್ಲೇ ರೀಸೆಂಟಾಗಿ ಎಂಟಲ್ಲಾಗ ರೀ 5 ತಿಂಗಳ 6 ತಿಂಗಳಿಗೆ ತೆಗ್ದಾರೆ, ಚೆಕಿಂಗ್ ಪೂರ್ತಿ ತೆಗೆದಿದ್ರು. ಅವು ಒಳ್ಳೆ ಟಗರುಗಳು ರೀ. ಹಿಂಗೆ ಹೇಳಿ ಮುಂದಲು ಯುವಕರಿಗೆ ಆದರೂ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಅವರಾದರೂ ಹಿಂಗೆ ಇದನ್ನು ಮಾಡಿ ಒಳ್ಳೇದನ್ನು ಮಾಡಿ ಅಂತೇಳಿ ನಾನು 2 ಮಾತು ಬೇಡ.
ಅಣ್ಣ, ಶ್ರೀ ರೇಣುಕಾದೇವಿ ಮರಿ ಮಾಲಕರಿ ನಾವು ರವಿ ಹೇಳೋದ್ರಿ, ರೇಣುಕಾದೇವಿ ಗ್ರೂಪಿಂದ ಅಥವಾ ಇಡೀ ಟಗರು ಪ್ರೇಮಿಗಳ ಗ್ರೂಪಿಂದ ಹೇಳೋದಂದ್ರೆ ಟಗರು ಪ್ರೇಮಿ ಅನ್ನೋ ಚಾನಲ್ ನೀವು ಮಾಡ್ಕೇಸಿ ಇಂಥ ಮರಿಗಳಿಗೆಲ್ಲ ಬೆಳಕಿಗೆ ತರಾಕತ್ತೀರಿ ಅಂದ್ರೆ ನಮಗೆ ಭಾಳ ಸಂತೋಷ ಐತ್ರಿ. ನಾವು ಇದು ಟಗರು ಪ್ರೇಮಿ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ವಾಪಸ್ ಇದೇ ರೀತಿ ನೀವು ನಮಗೆ ಸಪೋರ್ಟ್ ಮಾಡ್ಕೊತೀರಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಟಗರು ಪ್ರೇಮಿ.